Morning all, welcome back to my channel. Please ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು kajjaya ಅಂತಾರೆ ನಮ್ಮ ಕಡೆ, ಅದನ್ನ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ನೀರಿಟ್ಟಿದ್ದೀವಿ, ಅದಕ್ಕೆ ಬೆಳ್ಳುಳ್ಳಿನ ಸರಿಯಾಗಿ ಜಜ್ಜಿ ಹಾಕಿದ್ದೀವಿ, ಮತ್ತು ಉಪ್ಪು ಹಾಕಬೇಕು. ಚೂರೇ ಚೂರು ಬೆಲ್ಲ ಹಾಕ್ತಾ ಇದ್ದೀನಿ ನೋಡಿ, ಇಷ್ಟ ಹಾಕಿದ್ರೆ ಸಾಕಾಗತ್ತೆ. ಆಮೇಲೆ ಇಷ್ಟೇ ಸಾಕು ಬೆಲ್ಲ, ಒಂದೆರಡು ಪೀಸ್ ಆಗೋಷ್ಟು ಚಿಕ್ಕ ಚಿಕ್ಕ ಪೀಸ್ ಹಾಕಿದ್ದೀನಿ. ಆಮೇಲೆ ಕೊಬ್ಬರಿ ಎಣ್ಣೆ 2 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕೋಬೇಕು. ಇದು ಚೆನ್ನಾಗಿ ಕುದಿಬೇಕು. ಇವಾಗ ಮಾಮೂಲಿ ಅಂದರೆ ಈ ಚಂಬಲ್ಲಿ ನಾನು 4 ಚಂಬ ನೀರು ಹಾಕ್ಕೊಂಡಿದ್ದೀನಿ. ಅಳತೆ ಅಂದರೆ ಇವಾಗ 2 ಲೋಟ ಅಕ್ಕಿ ತಗೊಂಡ್ರೆ 4 ಲೋಟ ನೀರು ಹಾಕ್ತೀವಲ್ಲ, ಅದೇ ರೀತಿ ಇರಬೇಕು ಇದನ್ನು. ನಾ ಇದ್ರಲ್ಲಿ 4 ಚಂಬ ಹಾಕಿದ್ದೀನಿ, ಇದರಲ್ಲಿ ಎರಡು ಚಂಬ ಆಗೋಷ್ಟೇ ಹಿಟ್ಟು ತಗೊಂಡ್ರೆ ಸಾಕು. ಅಕ್ಕಿ ಹಿಟ್ಟು ತುಂಬ ಹಿಟ್ಟಿರಬಾರ್ದು, ಸ್ವಲ್ಪ ರವೆ ರವೆ ಇದ್ರೆ ಚೆನ್ನಾಗಾಗತ್ತೆ ಇದಕ್ಕೆ. ನೋಡಿ ಈ ಥರ ನಾವು ಮಿಕ್ಸಿಲೂ ಮಾಡ್ಕೋಬೋದು ಅಕ್ಕಿನ ಚೆನ್ನಾಗಿ ತೊಳೆದಿಟ್ಕೊಂಡು, ತೊಳೆದು ಒಣಸ್ಕೋಬೇಕು ಮುಂಚಿನ ದಿನಾನೇ. ಇವಾಗ ನೋಡಿ ನೀರು ಕುದೀತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ಹಾಕೊಳ್ತಾ ತಿರುಗಿಸ್ಕೋಬೇಕು ಚೆನ್ನಾಗಿ, ಗಂಟಾಗಬಾರ್ದು. ನೋಡಿ ಈ ಥರ ಹಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಎಣ್ಣೆಗೆ ಹಾಕಿದವಾಗ ಅದು ಏನಂತಾರೆ ಓಪನ್ ಆಗತ್ತೆ, ಅಂದರೆ ಸಿಡಿಯತ್ತೆ. ಅದಕ್ಕಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು ಹಿಟ್ಟನ್ನು ಈ ಥರ. ಬೇಕು ಈ ಥರ ಚೆನ್ನಾಗಿ ಕಲಸಿದ್ಮೇಲೆ ಒಂದು ಚಂಬಾಗ್ಲಿ ಏನಾದರೂ ಹಿಡ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದಬೇಕು. ನಾದಿ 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 ಅದು ಚಂದ ಅಂದರೆ ಕೈಯಲ್ಲಿ ಹಿಂಗೆ ಉಂಡೆ ಮಾಡಿದರೆ ಕೈಯಲ್ಲಿ ಉಂಡೆ ಮಾಡಕ್ಕೆ ಬರಬೇಕು ಚೆನ್ನಾಗಿ, ಕೈ ಹಿಡಿಬಾರ್ದು. ಅದಾದಮೇಲೆ ಈ ರೀತಿ ತಗೊಂಡು ಲಟ್ಟಿಸ್ತೀವಲ್ಲ ಆ ಥರ ಮಾಡಿ ಸುತ್ತಬೇಕು ಚಕ್ಲಿ ಥರ. ಒಂದು ರೌಂಡ್ ಹಾಕಿ ಎರಡು ಕಡೆ ಜಾಯಿಂಟ್ ಮಾಡಬೇಕು. ಈ ಥರ ಹಿಟ್ಟನ್ನು ಮಾತ್ರ ತುಂಬ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ನಾವು ಒಲೆಯಲ್ಲಿ ಇಟ್ಟಾಗ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ತೀವಲ್ಲ, ಮಿಕ್ಸ್ ಚೆನ್ನಾಗಾಗಿದ್ರೆ ಹಿಟ್ಟು ನಾದಕ್ಕೂ ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟ ಆಗಿದೆ. ಇವಾಗ ಇದು ಎಣ್ಣೆ ಕಾಯ್ಲಿಕ್ಕೆ ಅಂದರೆ ಇದು ಬೇಗ ಬೇಗ ಆಗಲ್ಲ, ಸ್ವಲ್ಪ ಟೈಮ್ ಬೇಕಲ್ಲ. ಪಟ ಪಟ ಅಂತ ಕಾಯಿಸ್ಬೇಕಂದ್ರೆ ಸ್ವಲ್ಪ ಮಾಡಿಟ್ಕೋಬೇಕು. ಫಸ್ಟ್ ಮಾಡಿಟ್ಕೊಂಡು ಆಮೇಲೆ ಎಣ್ಣೆ ಕಾಯ್ಸಕ್ಕೆ ಇಡಬೇಕು. ಈ kajjaya ಮಾಡೋಕ್ಕೆ ಒಂದು ಇಬ್ಬರಿದ್ರೆ ಬೇಗ ಬೇಗ ಆಗತ್ತೆ. ಸ್ವಲ್ಪ ಮಾಡೋದಾದ್ರೆ ಏನು ಜನ ಬೇಕಾಗೋದಿಲ್ಲ. ನಾವೊಂದು 1 kg ಮಾಡ್ತೀವಂದ್ರೆ ಒಂದು ಇಬ್ಬರಿದ್ರೆ ಬೇಗ ಬೇಗ ಮಾಡ್ಬೋದು. ಇವಾಗ ಎಣ್ಣೆ ಕಾದಿದೆ. ನಾನು ಸ್ವಲ್ಪ ಸಂಜೆಗೆ ತಿಂಡಿ ಪೂರಿ ಮಾಡ್ತಾ ಇದ್ದೀನಿ. ಪೂರಿ ಕಾಯಿಸಾದ್ಮೇಲೆ kajjayana ಮಾಡೋಣ ಅಂತ. ಇವಾಗ ಆಗಿದೆ. ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಒಂದು 10-10 ಹಿಂಗೆ ಹಾಕ್ಬೋದು. ನಾನಿವಾಗ ಇಲ್ಲೊಂದು 10 ಹಾಕಿದ್ದೀನಿ. ಫಸ್ಟಿಗೆ ಒಂದ್ಸಲ ಮಾಡಿದ್ದು ಇದೆ ನೋಡಿ. ತೆಗ್ದಾಗಿದೆ, ಮತ್ತೆ ಹಾಕ್ತಾ ಇದ್ದೀನಿ. ನೋಡಿ ಆಗಿದೆ. ಈ ಥರ ಕಾಯಿಸ್ಕೊಂಡ್ರೆ ಸಾಕು. ಅಂದರೆ ತುಂಬ ಗರಿ ಮಾಡ್ಕೊಂಡ್ರೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಸ್ಮೂತ್ ಇದ್ದಾಗಲೇ ತೆಗೆದ್ರೆ ಚೆನ್ನಾಗಿರತ್ತೆ. ಇದಕ್ಕೆ ಹಾಲು ಮತ್ತು ಹೆಸರು ಕಾಳು ಇಲ್ಲಾಂದರೆ ಅವರೆಕಾಳು ಹಾಕಿ ಪಲ್ಯ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಒಂದ್ಸಲ ಟ್ರೈ ಮಾಡಿ. Thanks for watching. Please ಚಾನಲ್ನ ಸಬ್ಸ್ಕ್ರೈಬ್ ಆಗಿ.